ಕರ್ನಾಟಕ ರಾಜ್ಯದಲ್ಲಿ ಎರಡ್ ಸಾವಿರದ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ congress ಸರ್ಕಾರದ ಸಂದರ್ಭದಲ್ಲಿ ಎಲ್ಲ ವರ್ಗದ ಜನಗಳಿಗೆ ಎಲ್ಲ ಕಾರ್ಯಕ್ರಮಗಳನ್ನು ಕೊಟ್ಟಂತಹ, ಯಾವುದೇ ಒಂದು ಜಾತಿ ಧರ್ಮವನ್ನು ಬಿಡುದಿಲ್ಲ, ಎಲ್ಲರಿಗೂ ಸರಿ ಸಮಾನವಾಗಿ ಸಮಪಾಲು ಹಂಚಿದಂತ ಸರ್ಕಾರ ಇದ್ರೆ ಅದು congress ಸರ್ಕಾರ ಮಾತಾಡ್ತೀನಿ. ಅದು ಸೋನಿಯಾ ಗಾಂಧಿ ಅವರ ನೇತೃತ್ವದ ಸರ್ಕಾರ, ಅದು ರಾಹುಲ್ ಗಾಂಧಿ ಅವರ ನೇತೃತ್ವದ ಸರ್ಕಾರ, ಅದು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಅದು ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ, ಅದು ಎಂ ಬಿ ಪಾಟೀಲ್ ಅವರ ನೇತೃತ್ವದ ಸರ್ಕಾರ ಅಂತ ಹೇಳ್ತೀನಿ. ಸಾಮೂಹಿಕ ನಾಯಕರು ನಮ್ಮ ಕಡೆಗೊಂಡಿರ್ತಕ್ಕಂತಹ congress ಪಕ್ಷ ದೀನ ದಲಿತರ ಬಗ್ಗೆ, ಬಡವರ ಬಗ್ಗೆ, ಹಿಂದುಳಿದವರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ, ಜೊತೆಗೆ ಮೇಲಿರ್ತಕ್ಕಂಥ ಲಿಂಗಾಯತರಲ್ಲಿ ಒಕ್ಕಲಿಗರಾಗಿ ಎಲ್ಲರನ್ನೂ ಕೂಡ ಮನುಷ್ಯರಾಗಿ ನೋಡಿದಂತ ಯಾವ್ದಾದ್ರು ಸರ್ಕಾರ ಇದ್ರೆ ಕರ್ನಾಟಕ ರಾಜ್ಯದಲ್ಲಿ congress ಸರ್ಕಾರ ಮಾತ್ರ ಎನ್ನುವ ಮಾತನ್ನು ಹೇಳ್ತಾ ಇದ್ದೀನಿ. ಅದು ಎಸ್ ಎಂ ಕೃಷ್ಣ ಸಂದರ್ಭದಲ್ಲಿರ್ಬೋದು, ದೇವರಾಜ ಅರಸು ಸಂದರ್ಭ ಇರ್ಬೋದು, ಚರಣ್ ಸಿಂಗ್ ಅವರ ಸಂದರ್ಭ ಇರ್ಬೋದು, ಸಿದ್ದರಾಮಯ್ಯ ಅವರ ಸಂದರ್ಭ ಇರ್ಬೋದು, ವೀರೇಂದ್ರ ಪಾಟೀಲ್ ಅವರ ಸಂದರ್ಭ ಇರ್ಬೋದು, ಅದರ ನಿಜಲಿಂಗಪ್ಪರ ಸಂದರ್ಭ ಇರ್ಬೋದು. ಯಾವಾಗ ಯಾವಾಗ congress ಸರ್ಕಾರ ಅಧಿಕಾರಕ್ಕೆ ಬಂದಿದೆಯೋ ಆಗೆಲ್ಲ ಎಲ್ಲ ವರ್ಗದವರಿಗೆ ಕಾರ್ಯಕ್ರಮಗಳು ಕೊಟ್ಟಂತಹ, ಬಡವರ ಪರವಾಗಿ ಕಾರ್ಯಕ್ರಮ ಕೊಟ್ಟಂತಹ ಯಾವುದಾದ್ರೂ ಪಕ್ಷ ಈ ದೇಶದಲ್ಲಿದ್ರೆ ಅದು congress ಪಕ್ಷ. ನಾವು ಇಂದಿರಾ ಗಾಂಧಿ ಅವರ, ನೆಹರು ಅವರನ್ನ ಮರೀಲಿಕ್ಕೆ ಸಾಧ್ಯವೇ ಇಲ್ಲ. ಅವರ ಒಂದು ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಅದ್ಭುತವಾದ ಕೆಲಸ ಮಾಡಿದ ಸರ್ಕಾರಗಳು ಇದ್ರೆ ಅದು congress ಸರ್ಕಾರ ಮಾತ್ರ ಎನ್ನುವ ಮಾತನ್ನು ಹೇಳ್ತಾ ಇದ್ದೀನಿ. ಇವತ್ತು ಕರ್ನಾಟಕ ರಾಜ್ಯ ಇಡೀ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥ ರಾಜ್ಯ. ಬೆಂಗಳೂರು ನಗರದಿಂದ ಬಂದಿರತಕ್ಕಂಥ ನಾನು ಬೆಳಗಾವಿ ಹಳೆಯಾದ್ರೂ ಕೂಡ ಬೆಂಗಳೂರು ನಗರವನ್ನು ಸಿಲಿಕಾನ್ ಮಾಡಿ ಸಿಲಿಕಾನ್ ಸಿಟಿ ಮಾಡಿದಂತ ಕೀರ್ತಿ ಯಾರು ಇದ್ರೆ ಅದು congress ಪಕ್ಷಕ್ಕೆ ಮಾತ್ರ ಅಂತ ಹೇಳ್ತೀನಿ. ಇವತ್ತಿನ ದಿವಸ ಬೆಂಗಳೂರು ನಗರ ಆಗ್ಲಿ, ಅದು ಬಬಲೇಶ್ವರ ಆಗ್ಲಿ, ಅದು ಬೆಳಗಾವಿ ಆಗ್ಲಿ, ಯಾವುದೇ ಕಾರ್ಯಕ್ರಮ ನಡೆದ್ರು ಕೂಡ, ಯಾವುದೇ ಪ್ರೋಗ್ರಾಮ್ ನಡೆದ್ರು ಕೂಡ ಸರ್ಕಾರದ್ದು ಫಾರ್ಟಿ ಪರ್ಸೆಂಟ್ ಕಮಿಷನ್ ಇಲ್ಲದೆ ನಡೀಲಿಕ್ಕೆ ಸಾಧ್ಯವಿಲ್ಲ ಅಂತ ನತದೃಷ್ಟ ಸರ್ಕಾರ ಇದ್ರೆ ಬಿಜೆಪಿ ಸರ್ಕಾರ ಮಾತ್ರ ಹೇಳ್ತಾ ಇದ್ದೀನಿ. ನೀರಾವರಿ ಯೋಜನೆಗಳನ್ನು ಮಾಡಿದಂತಹ ಎಂ ಬಿ ಪಾಟೀಲ್ ರವರು ಈ ಈ ಭಾಗದಲ್ಲಿ ಬರಗಾಲದಿಂದ ಕೂಡಿರ್ತಕ್ಕಂಥ ಬರಗಾಲದ ಪ್ರದೇಶ ಜಾಗವನ್ನ ಅದನ್ನು ನೀರಾವರಿ ಪ್ರದೇಶವಾಗಿ ಪರಿವರ್ತನೆ ಮಾಡಲಿಕ್ಕೋಸ್ಕರ ನೂರಾರು ಕೋಟಿ, ಸಾವಿರಾರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ನೀರಾವರಿ ನೀರಾವರಿ ಹರಿಕಾರರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ ಅವರು ಈ ರಾಜ್ಯದಲ್ಲಿ ಕೇವಲ ಮಂತ್ರಿ ಅಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಭವ್ಯವಾದಂತಹ ಉತ್ತುಂಗಕ್ಕೆ ಇರ್ತಕ್ಕಂಥ ಎಲ್ಲ ಅವಕಾಶಗಳಿರ್ತಕ್ಕಂಥ ಒಬ್ಬ ದೊಡ್ಡ ನಾಯಕನನ್ನ ನಿಮ್ಮ ಜಿಲ್ಲೆಯಿಂದ ಬಂದಿರತಕ್ಕಂಥ ನಿಮ್ಮವರಾಗಿರಿಂದ ನಾನು ನಿಮ್ಗೆಲ್ಲರೂ ಕೂಡ ಹೇಳ್ತಾ ಇದ್ದೀನಿ, ನಿಮಗೆ ಬಹಳ ದೊಡ್ಡ ಭವಿಷ್ಯ ಇದೆ ಸರ್ ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ. ಯಾವ ಕಾರಣಕ್ಕೋಸ್ಕರ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನನ್ನ ಮೇಲೆ ಇರ್ತಕ್ಕಂಥ ಪ್ರೀತಿಗೋಸ್ಕರ ಅಲ್ಲ, ಅವರು ಬಡವರ ಮೇಲೆ ಇರ್ತಕ್ಕಂಥ ಪ್ರೀತಿಗೋಸ್ಕರ. ಅವರು ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ನೀರಾವರಿ ಕ್ಷೇತ್ರದಲ್ಲಿರ್ಬೋದು, ನಗರಾಭಿವೃದ್ಧಿ ಕ್ಷೇತ್ರದಲ್ಲಿರ್ಬೋದು, ರೈತರ ವಿಚಾರ ಇರ್ಬೋದು, ಅಗ್ರಿಕಲ್ಚರ್ ಇರ್ಬೋದು, ಹಿಂದುಳಿದ ವರ್ಗ ಇರ್ಬೋದು, ಶೆಡ್ಯೂಲ್ ಕಾಸ್ಟ್ ಇರ್ಬೋದು, ಯಾರ ವಿಚಾರ ಒಂದು ಬಂದರೂ ಕೂಡ ಅವರ ಪರವಾಗಿ ನಿಲ್ತಕ್ಕಂಥ ಹೃದಯವಂತ ಯಾರಾದ್ರೂ ಇದ್ರೆ ಅದು ಎಂ ಬಿ ಪಾಟೀಲ್ ಮಾತ್ರ ಹೇಳ್ತೀನಿ. ಇವರಿಗೆ ಸವಾಲಾಗ್ತಕ್ಕಂತಹ ಇನ್ನೊಬ್ಬ ನಾಯಕ ಈ ಜಿಲ್ಲೆಯಲ್ಲಿ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಬಹುದೊಡ್ಡ ನಾಯಕರಾಗಿರ್ತಕ್ಕಂಥ ತಮಗೆ ಸವಾಲಾಗ್ಲಿಕ್ಕೆ ಬಿಜೆಪಿ ಅಂತ ಯಾವ ನಾಯಕರು ಕೂಡ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ ನಾನು ಮಾತು ಹೇಳ್ತೀನಿ. ಬಿಜೆಪಿ ಅವ್ರ ಇರ್ತಕ್ಕಂಥ ಒಂದೇ ಒಂದು ಟ್ರಂಪ್ ಕಾರ್ಡ್ ಅಂದ್ರೆ ಹಿಂದೂ ವರ್ಸಸ್ ಮುಸ್ಲಿಂ ಅಂತ ಮಾಡಕ್ ಹೋಗ್ತಾರೆ. ಆದ್ರೆ congress ಇರ್ತಕ್ಕಂಥದ್ದು ಹಿಂದೂ ಧರ್ಮದ ನಂಬಿಕೆ ಇಟ್ಕೊಂಡು congress ಪಕ್ಷ, ಅಲ್ಪಸಂಖ್ಯಾತ ಧರ್ಮದಲ್ಲೂ ಕೂಡ ನಂಬಿಕೆ ಇಟ್ಕೊಂಡು congress ಪಕ್ಷ. ಅದೇ ರೀತಿ ಎಲ್ಲ ಧರ್ಮಗಳು ಸಮಾನವಾಗಿ ನೋಡ್ತಕ್ಕಂತಹ, ಎಲ್ಲ ಧರ್ಮಗಳಿಗೆ ಪ್ರೀತಿ ವಿಶ್ವಾಸದಿಂದ ಕಾಣ್ತಕ್ಕಂಥ ಅಂತ ಇರ್ತಕ್ಕಂಥ ಸಿದ್ಧಾಂತ ಇರ್ತಕ್ಕಂಥ congress ಅಲ್ಲಿ ಮಾತ್ರ ನಾವೆಲ್ಲರನ್ನು ನೋಡೋದು ಜಾತಿಯಿಂದ, ಧರ್ಮದಿಂದ ಅಲ್ಲ, ಮನುಷ್ಯತ್ವದಿಂದ. ನಾನು ಮಾತು ಹೇಳ್ತೀನಿ, ಮನುಷ್ಯತ್ವ ಇರ್ತಕ್ಕಂಥ ಯಾವುದೇ ಪಕ್ಷ ಇದ್ರೆ ಅದು congress ಪಕ್ಷ. ಮನುಷ್ಯತ್ವ ಹೀನ, ಮನುಷ್ಯತ್ವ ರಹಿತ ಆಗಿರ್ತಕ್ಕಂಥ ಯಾವ ಪಕ್ಷ ಇದ್ರೆ ಅದು ಬಿಜೆಪಿ ಪಕ್ಷ ಅಂತ ಹೇಳ್ತಾ ಇದ್ದೀನಿ. ಕೋಮುವಾದ ಒಂದು ಕಡೆ, ಇನ್ನೊಂದು ಕಡೆ ಎಲ್ಲರನ್ನು ಸೇರ್ಕೊಂಡು ಎಲ್ಲರನ್ನು ಒಟ್ಟಿಗೆ ತಗೊಂಡು ಹೋಗ್ತಕ್ಕಂತಹ ದೀನ ದಲಿತರ ನದಿ ಭಾವನೆ ಇಲ್ದಿರ ಶ್ರೀಮಂತರ ಬಡವರು ಅಂತಕ್ಕಂಥ ಅಂತರವನ್ನು ಕಡಿಮೆ ಮಾಡ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಆ ರೀತಿ ಕಾರ್ಯಕ್ರಮಗಳು ಕೊಟ್ಟಿರ್ತಕ್ಕಂಥ ಪಕ್ಷ ಯಾವ್ದಿದ್ರೆ ಸಿದ್ದರಾಮಯ್ಯ ಅವರು, ರಾಹುಲ್ ಗಾಂಧಿ ಅವರು, ಡಿ ಕೆ ಅವರು, ಪರಮೇಶ್ವರ್ ಅವರು, ಸೋನಿಯಾ ಗಾಂಧಿ ನೇತೃತ್ವದ congress ಪಕ್ಷ, ಎಂ ಬಿ ಪಾಟೀಲ್ ಅವರ ನೇತೃತ್ವದಲ್ಲಿರ್ತಕ್ಕಂಥ congress ಪಕ್ಷ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ನಾನು ಹೇಳ್ತಾ ಇರ್ತಕ್ಕಂಥ ಎಂ ಬಿ ಪಕ್ಷ, ಎಂ ಬಿ ಪಾಟೀಲ್ ಸಾಹೇಬರು ಮಾಡಿರ್ತಕ್ಕಂಥ ನೀರಾವರಿ ಬಗ್ಗೆ ನೀವು ಹೇಳ್ಬೇಕಾಗಿಲ್ಲ. ಅವ್ರು ಮಾಡಿರೋ ಕೆಲಸಗಳ ಬಗ್ಗೆ ನಾನು ನ್ಯೂಸ್ ಅಲ್ಲಿ ಒಂದು ದಿವಸ ಅವರ ಅವರ ಒಂದು ಪ್ರತಿಭೆಯನ್ನು ಮಾಡಿ ನಿಮಗೆ ಒಂದು ಒಂದು ಬಿರುದನ್ನು ಕೊಟ್ಟು ಗೌರವ ಪಡಿಸಿರ್ತಾರೆ ಅಂದ್ರೆ ಅದು ಅಷ್ಟು ಸುಲಭವಾಗಿ ಬರೋದಿಲ್ಲ ಸ್ವಾಮಿ. ಅದು ನೀವು ಪಡ್ಕೊಂಡಿರ್ತಕ್ಕಂತಹ ಕೆಲಸದಿಂದ ಬಂದಿರತಕ್ಕಂತಹ ಕೀರ್ತಿ ನಿಮಗೆ, ಅದು ನಿಮ್ಮ ಕುಟುಂಬಕ್ಕೆ ಬಂದಿರ್ತಕ್ಕ ಕೀರ್ತಿ, ನೀವು ಮಾಡಿ ನಡ್ಕೊಂಡು ಬಂದಿರತಕ್ಕಂಥ ನಡವಳಿಕೆಯಿಂದ ಬಂದಿರತಕ್ಕಂತಹ ಒಂದು ಕೀರ್ತಿ, ಆ ಒಂದು ಮಾಡಿದಂತಹ ಪ್ರತಿಭೆಯನ್ನು ಮಾಡಿದಂತಹ ಎಲ್ಲ ಕಾರ್ಯಕರ್ತರಿಗೆ ಅವರ ಪಾದಾರವಿಂದಗಳಿಗೆ ನಾನು ನಮಸ್ಕಾರವನ್ನು ಮಾಡ್ತೇನೆ. ಯಾಕೆಂದ್ರೆ ಅವ್ರು ಮಾಡಿದ ಕೆಲಸವನ್ನು ನೀವು ಗುರುತಿಸಿದ್ದೀರಿ. ಅವ್ರು ಮಾಡಿದ ಕೆಲಸಕ್ಕೆ ನೀವು ಕೊಟ್ಟಿರ್ತಕ್ಕಂಥ ಗೌರವ ಅದಕ್ಕೆ ಅದಕ್ಕೆ ಹಣಕಾಸಿನ ಬೆಲೆ ಕಟ್ಟಲಿಕ್ಕೆ ಸಾಧ್ಯವೇ ಇಲ್ಲ ನಾನು ಅಂತ ಹೇಳ್ತಾ ಇದ್ದೀನಿ. ಈ ಪ್ರದೇಶಕ್ಕೆ ನೀರಾವರಿಯನ್ನು ಕೊಡ್ತಕ್ಕಂಥ ಕೆಲಸ ಈಗ ಮಾತಾಡ್ತಾ ಹೇಳ್ತಾ ಇದ್ರು, ಒಂದು ಹೋಬಳಿಗೆ ನಾಲ್ಕು ಸಾವಿರ ಕೋಟಿ ರೂಪಾಯಿಗಳ ಕೆಲಸವನ್ನು ಮಾಡಿದ್ದೀರಿ. ನಾನು ಸ್ವಲ್ಪ ಜಲಸ್ ಆಗ್ತದೆ, ನೀವೆಲ್ಲ ಇಲ್ಲೇ ತಂದು ಹೇಗೆ ಅಂತ ಅಷ್ಟೊಂದು ಪ್ರೀತಿ ಇಟ್ಕೊಂಡು ನಿಮಗೆ ಕೊಟ್ಟರಲ್ಲ, ನಾಲ್ಕು ಸಾವಿರ ಕೋಟಿ ನಾಲ್ಕು ಸಾವಿರ ಕೋಟಿ ರೂಪಾಯಿಗಳ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಹಾಗೆ ಒಟ್ಟಾರೆಯಾಗಿ ನೀರಾವರಿಯನ್ನು ನೋಡಿದಾಗ ಬೆಳಗಾವಿ ಇರ್ಬೋದು, ಕಲಬುರಗಿ ಇರ್ಬೋದು, ಅಥವಾ ಮಂಡ್ಯ ಇರ್ಬೋದು, ಎಲ್ಲ ಕಡೆ ಇರ್ತಕ್ಕಂಥ ನೀರಾವರಿ ಯೋಜನೆಗಳನ್ನ ಪಾರದರ್ಶಕವಾಗಿ ಮಾಡಿರ್ತಕ್ಕಂತಹ ಒಬ್ಬ ನೀರಾವರಿ ಸಚಿವರು ಇದ್ರೆ ಅದು ಎಂ ಬಿ ಪಾಟೀಲ್ ಅಂತಕ್ಕಂಥ ಮಾತನ್ನ ಎದೆ ತಟ್ಟಿ ಹೇಳ್ಕೊಳ್ತಕ್ಕಂಥ ವಿಚಾರ ಹೇಳ್ತಾ ಇದ್ದೀನಿ. ಹಾಗಾಗಿ ನಾನು ಹೇಳ್ತಾ ಇರ್ತಕ್ಕಂಥ ನಿಮ್ಮ ವಿಚಾರ, ಅವರು ಕೇವಲ ನೀರಾವರಿಗೆ ಮಾತ್ರ ಅಲ್ಲ, ಒಬ್ಬ ಶಿಕ್ಷಣ ತಜ್ಞನಾಗಿ ಹಲವಾರು ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತಾ, ಅದು ವೈದ್ಯಕೀಯ ಶಿಕ್ಷಣ ಇರ್ಬೋದು, ಅಥವಾ ತಾಂತ್ರಿಕ ಶಿಕ್ಷಣ ಇರ್ಬೋದು, ಅಥವಾ ಶಾಲೆಗಳಿರ್ಬೋದು, ಅಥವಾ ಪ್ರೌಢ ಶಿಕ್ಷಣ ಶಾಲೆ ಇರ್ಬೋದು. ಈಗ ಹೋಗಿ ಬರ್ತಾ ಇರ್ಬೇಕಾದ್ರೆ ಅವ್ರ ಶಾಲೆಯಲ್ಲಿ ಊಟ ಮಾಡ್ಕೊಂಡು ಬರುವಾಗ ಹೇಳ್ತಾರೆ, ಅವ್ರ ಮನೆಯಿಂದ ಊಟ ಕಳಿಸಿರ್ತಾರೆ, ದುಡ್ಡಿರ್ತಕ್ಕಂಥ ಯಾರೋ ಹೋಟ್ಲಿಗೆ ದುಡ್ಡು ಕೊಡ್ಬೋದಾಗಿತ್ತು, ಅವ್ರ ಮನೆಯಿಂದ ನಮ್ಮ ಮನೆ ಮಗ ಬರ್ತಾನೆ ಅಂತ ಹೇಳಿ ಊಟ ಮಾಡಿ ಕಳಿಸ್ತಾರಲ್ಲ, ಆ ಹೃದಯವಂತಿಕೆಗೆ ನಾವು ಬೆಲೆ ಕಟ್ಟಲಿಕ್ಕೆ ಸಾಧ್ಯನಾ ಅನ್ನೋ ಮಾತು ನಾನು ಕೇಳ್ತಾ ಇದ್ದೀನಿ. ಹಾಗಾಗಿ ನಾನು ಹೇಳ್ತಾ ಇರ್ತಕ್ಕಂಥ ನಿಮ್ಮ ವಿಚಾರದಲ್ಲಿ congress ಪಕ್ಷ ಅಧಿಕಾರದಿಂದ ಎಲ್ಲ ಕಾರ್ಯಕ್ರಮ ಒಂದ್ ಕಡೆ ಆದ್ರೆ, ಈಗ ನಾವಿರ್ತಕ್ಕಂಥ ವಿಚಾರ ನೋಡಿದಾಗ ಮೀಸಲಾತಿ ಹೆಸರಲ್ಲಿ ರಾಜಕಾರಣವನ್ನು ಮಾಡ್ತಾರೆ, ಧರ್ಮದ ಹೆಸರಲ್ಲಿ ರಾಜಕಾರಣವನ್ನು ಮಾಡ್ತಾರೆ, ಕಾರ್ಯಕ್ರಮಗಳ ಹೆಸರಲ್ಲಿ ರಾಜಕಾರಣವನ್ನು ಮಾಡ್ತಾರೆ. ನಾವು ನಿಮ್ಮನ್ನ ಕೇಳ್ತಾ ಇದ್ದೀವಿ ಸ್ವಾಮಿ, ನೀವು ಅಧಿಕಾರ ಬರುವಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇಂದ್ರದಲ್ಲಿ ಅಧಿಕಾರ ಬರುವಾಗ ಮಾನ್ಯ ಪ್ರಧಾನಮಂತ್ರಿಗಳು ಅತ್ಯಂತ ಗೌರವ ಕೊಡ್ತಕ್ಕಂಥವ್ರು ನಾವು. ನೀವು ಕೊಟ್ಟ ಮಾತಿಗೆ ನಡ್ಕೊಂಡಿಲ್ಲ, ನೀವು ವಚನ ಭ್ರಷ್ಟರಾಗಿ ಹೇಳಲಿಕ್ಕೆ ಕಾಲದ ಸಾಕ್ಷಿ ಇದ್ರೆ, ಯುವಕರಿಗೆ ನೀವು ಹೇಳಿದ್ರಿ ಪ್ರತಿ ವರ್ಷ ಎರಡು ಕೋಟಿ ಹುದ್ದೆಗಳನ್ನ ಕೊಡ್ತೀನಿ ಅಂತ ಆಶ್ವಾಸನೆಯನ್ನು ಕೊಟ್ಟಿದ್ರಿ. ಒಂಬತ್ತು ವರ್ಷಗಳ ಕಾಲ ನೀವು ಅಧಿಕಾರದಲ್ಲಿದ್ದೀರಿ, ಎಷ್ಟು ಕೋಟಿ ಹುದ್ದೆಗಳನ್ನ ಕೊಟ್ರಿ ಅಂತ ಪ್ರಶ್ನೆಯನ್ನು ನಿಮ್ಮನ್ನ ಕೇಳ್ತಾ ಇದ್ದೀನಿ. ಇದ್ದ ಇರ್ತಕ್ಕಂಥ ಹುದ್ದೆಗಳನ್ನು ನಷ್ಟ ಮಾಡಿರ್ತಕ್ಕಂಥವ್ರು ಕೊರೋನಾ ಸಂದರ್ಭದಲ್ಲಿ ಹಲವಾರು ಕಂಪನಿಗಳ ಮೀಡಿಯಂ ಸ್ಕೇಲ್ ಮತ್ತು ಸ್ಮಾಲ್ ಸ್ಕೇಲ್ ಒಂದಾಗಿರ್ತಕ್ಕಂಥ ಇವತ್ತು ಕೂಡ ಓಪನ್ ಆಗಿಲ್ಲ ಅನ್ನತಕ್ಕಂಥ ವಿಚಾರಗಳು, ಕೋಟ್ಯಾಂತರ ಹುದ್ದೆಗಳು ನಷ್ಟ ಆಗಿರ್ತಕ್ಕಂಥ ವಿಚಾರಗಳು. ಅವತ್ತು ನಾವು ಅವ್ರಿಗೆ ಯು ಪಿ ಎ ಸರ್ಕಾರ ಇದ್ದಾಗ ನಾವು ಸರ್ಕಾರವನ್ನು ಕೊಡೋ ಸಂದರ್ಭದಲ್ಲಿ ಬಂದು ಹೇಳಿದ್ರು, ನಾವು ಅಚ್ಚೇ ದಿನ ಕೊಡ್ತೀವಿ ಅಂತ ಹೇಳಿ. ನಮ್ಮ ಎಂ ಬಿ ಪಾಟೀಲ್ ಸರ್ ಹೇಳ್ತಾರೆ, ನಮ್ಮ ನಿಮ್ಮ ಅಚ್ಚೇ ದಿನ ಬೇಕಾಗಿಲ್ಲಪ್ಪ, ಮೊದಲಿದ್ದಂಗೆ ಇದನ್ನು ಬಿಟ್ಬಿಡಪ್ಪ, ನಾವು ಬದುಕೊಳ್ತೀವಿ ಅಂತ. ಯಾಕಂದ್ರೆ ಇವತ್ತು ತಿನ್ನಕ್ಕೆ ಕೂಡ ಊಟ ಇಲ್ದಿರೋ ಪರಿಸ್ಥಿತಿ ತಂದಿರ್ತಕ್ಕಂಥದ್ದು ಈ ದೇಶದಲ್ಲಿ ನೂರಾರು ಕೋಟಿ ರೂಪಾಯಿ ಸಾಲ ಮಾಡಿದ ಕೀರ್ತಿ ಯಾರಿಗಾಗಿದೆ? ಮಾನ್ಯ ನರೇಂದ್ರ ಮೋದಿ ಸರ್ಕಾರಕ್ಕೆ ನಾನು ಮಾತನ್ನು ಹೇಳ್ತಾ ಇದ್ದೀನಿ. ನಾವು ಅಧಿಕಾರ ಬಿಟ್ಟುಕೊಟ್ಟ ಸಂದರ್ಭದಲ್ಲಿ ಐವತ್ತೇಳು ಸಾವಿರ ಐವತ್ತೇಳು ಲಕ್ಷ ಕೋಟಿಗಳ ರೂಪಾಯಿ ಸಾಲ ಇತ್ತು. ಇವತ್ತು ನೂರ ಐವತ್ಮೂರು ಲಕ್ಷ ಕೋಟಿಗಳಷ್ಟು ಸಾಲ ಮಾಡಿದ್ದಾರಲ್ಲ, ನಿಮ್ಮನ್ನು ಸಾಲ ಮಾಡಲಿಕ್ಕೆ ನಮಗೆ ಪ್ರಧಾನಮಂತ್ರಿ ಮಾಡಿದ್ದೀರ ಸ್ವಾಮಿ. ನಮ್ಮ ತಲೆಯಲ್ಲಿ ಸಾಲ ಮಾಡಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ನಮ್ಮ ಸಿದ್ದರಾಮಯ್ಯ ಸಾಹೇಬ್ ಅಧಿಕಾರ ಬಿಟ್ಟುಕೊಂಡ ಸಂದರ್ಭದಲ್ಲಿ ಎರಡು ಲಕ್ಷ ಕೋಟಿಗಳ ಸಾಲ ಇತ್ತು, ಎರಡು ಲಕ್ಷ ಕೋಟಿಗಳ ಸಾಲ ಇತ್ತು. ಇವತ್ತು ಐದು ಲಕ್ಷ ಕೋಟಿಗಳ ಸಾಲವನ್ನು ಮಾಡಿದ್ರೆ ಕೇವಲ ಮೂರುವರೆ ವರ್ಷ ನಾಲ್ಕು ವರ್ಷದಲ್ಲಿ ನೀವು ಆಲ್ಮೋಸ್ಟ್ ಮಾಡಿರ್ತಕ್ಕಂಥದ್ದು ಎಷ್ಟು ಸಾಲ ಮಾಡಿದ್ರೆ ಅಂದ್ರೆ ಮೂರು ಲಕ್ಷ ಕೋಟಿಗಳ ಸಾಲ ಮಾಡಿದಿರಲ್ಲ. ಈ ಸಾಲವನ್ನು ತೀರಿಸೋದು ಯಾರು? ಯಾವ ರೀತಿಯಾದ ಆಬ್ಲಿಗೇಟರಿ ಆಬ್ಲಿಗೇಷನ್ ಇರ್ತಕ್ಕಂಥ ಸಂಬಳಗಳನ್ನ, ಸರ್ಕಾರಿ ಸಂಬಳಗಳನ್ನ ಮತ್ತು ರೈತರಿಗೆ ಮತ್ತು ಸೌಲಭ್ಯಗಳು ಕೊಡ್ತಕ್ಕಂಥ ಕೆಲಸಗಳನ್ನ ಯಾವ ರೀತಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಹೇಳ್ಬೇಕಾಗ್ತದೆ. ಬರ್ತಕ್ಕಂಥ ತೆರಿಗೆ ಹಣವನ್ನು ನಾವು ಕೇವಲ ಟ್ಯಾಕ್ಸ್ ಇದು ಬಡ್ಡಿ ಕಟ್ಕೊಂಡು ಕುತ್ಕೊಳ್ಳೋದಾದ್ರೆ ಆ ಲೋನ್ಗೆ ಯಾವ ರೀತಿ ರಾಜ್ಯವನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ? ಒಂದು ಕಡೆ ಭ್ರಷ್ಟಾಚಾರ, ನಲವತ್ತು ನಲವತ್ತು ಕೋಟಿ ಭ್ರಷ್ಟಾಚಾರದಲ್ಲಿ ನೋಡ್ತಾ ಇದ್ದೀವಿ. ಒಂದು ಬೆಂಗಳೂರು ನಗರವನ್ನು ತಗೊಂಡಾಗಲೂ ಕೂಡ ಪಾಟ್ಹೋಲ್ದಿಂದಾಗಿ ಮುನ್ನೂರ ಐವತ್ತು ಅಪಘಾತಗಳು ನಡೀತವೆ, ನೂರ ಐವತ್ತು ಜನ ಸಾಯ್ತಾರೆ ಒಂದೇ because of pot holes ಅಂತ ಹೇಳ್ತಾ ಇದ್ದೀವಿ. ಒಂದು ಒಂದು ರಸ್ತೆಗಳೆಲ್ಲ ಸರಿಯಾಗಿ ಮಾಡ್ಲಿಕ್ಕೆ ಆಗದೆ ಇರೋರು, ಕಂಟಿನ್ಯೂಸ್ ನೀರು ಕೊಡೋದಕ್ಕೆ ಸಾಧ್ಯ ಇರೋರು, ಕಂಟಿನ್ಯೂಸ್ ಎಲೆಕ್ಟ್ರಿಸಿಟಿ ಕೊಡೋದಕ್ಕೆ ಆಗದೆ ಇರೋರು, ಆಸ್ಪತ್ರೆಗಳೆಲ್ಲ ಸರಿಯಾಗಿ ಕಟ್ತಾ ಇರೋರು, ಶಾಲೆಗಳೆಲ್ಲ ಸರಿಯಾಗಿ ಕಟ್ತಾ ಇರೋರು ಯಾಕೆ ಅಧಿಕಾರದಲ್ಲಿ ಇರಬೇಕು ಅಂತ ಪ್ರಶ್ನೆನ ನಾನು ನಿಮ್ಮ ಮುಂದೆ ಕೇಳ್ತಾ ಇದ್ದೀನಿ. ಅದಕ್ಕೆಲ್ಲ ಉತ್ತರ ಕೊಡ್ತಕ್ಕಂಥ ದಿನಗಳ ಹತ್ರ ಬಂದಿದೆ. ಬರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೀವು ಅವರಿಗೆ ಉತ್ತರ ಕೊಡ್ತಕ್ಕ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಯಾವುದೇ ಚುನಾವಣೆ ನಡೆದಾಗ ಎಂ ಬಿ ಪಾಟೀಲ್ ಅವರ ಬ್ರದರ್ ಮಾತಾಡ್ತಾ ಹೇಳ್ತಾ ಇದ್ರು, ನಾನು ಕೆಲಸ ಮಾಡೋದಕ್ಕೆ ಕೂಲಿ ಕೊಡಿ ಅಂತ ಕೇಳಿದ್ರು. ಅದು ಅದು ನಿಜವಾದ ಗಂಡಸ್ತನ ನಾನು ಮಾತು ಹೇಳ್ತಾ ಇದ್ದೀನಿ. ನೀವು ಮಾಡ್ತಾ ಇರ್ತಕ್ಕಂಥದ್ದು ರಾಮನಗರದಲ್ಲಿ ಕೇಳ್ತಾ ಇರ್ತಕ್ಕಂಥದ್ದು ನಮ್ಮ ದೇವರೇ, ನೀವು ಮಾತ್ರ ಅಲ್ಲ, ನೀವೊಬ್ಬರ ಹಿಂದೂಗಳಲ್ಲ. ನಾನು ಯದುವಂಶದಿಂದ ಬಂದಿರ್ತಕ್ಕಂಥ ಯಾದವ ಇವತ್ತು ಶ್ರೀಕೃಷ್ಣ ಕೊಡ್ತಾ ಇರ್ಬೇಕಾದ್ರೆ ನಂಗೆ ಬಹಳ ಸಂತೋಷ ಆಯ್ತು. ನಾವು ಯದುವಂಶದಿಂದ ಬಂದಿರತಕ್ಕಂಥ ಎಲ್ಲರನ್ನು ಪ್ರೀತಿಯಿಂದ ನೋಡ್ತಕ್ಕಂತಹ ಜನ ನಾವು ಕಾಂಗ್ರೆಸ್ನವರು ಅಂತ ಹೇಳ್ತೀವಿ. ಅದು ಹಿಂದೂಗಳಾಗಲಿ ಮುಸಲ್ಮಾನರಾಗ್ಲಿ ಯಾರಾದ್ರೂ ಆಗ್ಲಿ, ಅವರು ಬಡವರಾಗಿರಬಾರ್ದು, ಬಡತನದಿಂದ ಹೊರಗಡೆ ಬರಬೇಕು ಅಂತ ಯೋಚನೆ ಮಾಡ್ತಕ್ಕಂಥವ್ರು ಯಾರು ಇದ್ರೆ ಅದು ಕಾಂಗ್ರೆಸ್ ಪಕ್ಷ ನಾಯಕರು ಅನ್ನೋ ಮಾತನ್ನು ಹೇಳ್ತಾ ಇದ್ದೀವಿ. ನೀವು ಧರ್ಮದ ಹೆಸರಲ್ಲಿ ರಾಜಕಾರಣವನ್ನು ಮಾಡ್ತೀರಿ, ಜಾತಿಯ ಹೆಸರಲ್ಲಿ ರಾಜಕಾರಣವನ್ನು ಮಾಡ್ತೀರಿ, ಧರ್ಮದ ಹೆಸರಲ್ಲಿ ಸಮಾಜವನ್ನು ಹೊಡಿತಕ್ಕಂಥ ಕೆಲಸವನ್ನು ಮಾಡ್ತೀರಿ. ನಾನು ಬಹಳ ಬೇಸರ ಆಗಿರ್ತಕ್ಕಂಥ ಏನಂತಂದ್ರೆ, ಅಕ್ಕಪಕ್ಕದ ದೇಶಗಳನ್ನ ನೋಡಿದ್ದೀರಿ, ಯಾರು ಧರ್ಮದ ಹೆಸರು ರಾಜಕಾರಣ ಮಾಡಿದ್ದಾರೋ ಒಂದು ತಿನ್ನಕ್ಕೆ ಊಟ ಅಂತ ಪರಿಸ್ಥಿತಿ ಬಂದಿದೆ ಸ್ವಾಮಿ. ಆ ಗತಿಗೆ ನಮ್ಮ ದೇಶವನ್ನು ಕರ್ಕೊಂಡು ಹೋಗ್ಬೇಡಿ ಅನ್ನತಕ್ಕಂಥ ಆಧಾರ ಒಂದಿಲ್ಲ. ನಮಸ್ಕಾರ ಮಾಡ್ತೀನಿ ಮೋದಿ ಸಾಹೇಬ್ರೆ, ಧರ್ಮದ ರಾಜಕಾರಣ ಬಿಟ್ಟು ಬಿಡಿ. ನಾನು ಬೈಲಿಕ್ಕೆ ಕೂತಿಲ್ಲ, ಇಲ್ಲಿ ನಿಮ್ಮನ್ನ ಟೀಕೆ ಮಾಡಕ್ ಕೂತಿಲ್ಲ. ನಮ್ಮ ದೇಶವನ್ನ ಅಡ ಇಡ್ತಕ್ಕಂಥದ್ದು, ಸಾಲ ಮಾಡ್ತಕ್ಕಂಥದ್ದು, ಧರ್ಮದ ಹೆಸರು ರಾಜಕಾರಣ ಮಾಡ್ತಕ್ಕಂಥದ್ದು, ಈ ಸಮಾಜವನ್ನು ಹಿಂದೂ ಮುಸ್ಲಿಂ ಅಂತ ಹೊಡಿತಕ್ಕಂಥದ್ದು ನಮಗೆ ಒಪ್ಪಿಗೆ ಇಲ್ಲ.
congress ಪಕ್ಷ ಯಾವತ್ತೂ ಕೂಡ ಅಧಿಕಾರಕ್ಕೆ ಲಾಲಸಿಂದ ಇದ್ದಂತ ಪಕ್ಷ ಅಲ್ಲ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡ್ಲಿಕ್ಕೋಸ್ಕರ ತ್ಯಾಗ ಬಲಿದಾನಗಳು ಮಾಡಿರ್ತಕ್ಕಂಥ ಪಕ್ಷ ರೀ. ಕೇವಲ ಅಧಿಕಾರಕ್ಕೋಸ್ಕರ ನಿಮ್ಮ ತರ ನಿಮ್ಮ ಹೇಡಿತನದಿಂದ ನಮ್ಮ ಸರ್ಕಾರದಲ್ಲಿ ನಮ್ಮ ನಮ್ಮಲ್ಲಿರ್ತಕ್ಕಂಥ ಹದಿನಾಲ್ಕು ಜನ ಎಂ ಎಲ್ ಎಗಳನ್ನ ಕೊಂಡುಕೊಂಡು, ಆ ಜೆ ಡಿ ಎಸ್ ಇಂದ ಮೂರು ಜನ ಕೊಂಡುಕೊಂಡು ಸರ್ಕಾರ ಮಾಡಿದ್ರಲ್ಲ, ನಿಮ್ಗೆ ಯಾವ ನೈತಿಕತೆ ಇದೆ ಸ್ವಾಮಿ? ನಿಮ್ಗೆ ನೇರವಾಗಿ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಏನಾದ್ರು ನೂರ ಹದಿಮೂರು ಸೀಟ್ ಕೊಟ್ಟಿದ್ದೆ ಆದ್ರೆ ನಾನು ನನ್ನ ವಿಧಾನ ಪರಿಷತ್ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಲಿಕ್ಕೆ ತಯಾರಿದ್ದೇನೆ ಅನ್ನೋ ಮಾತು ಸವಾಲನ್ನ ಹಾಕ್ತಾ ಇದ್ದೀನಿ. ನಿಮ್ಗೆ ಎಂದೂ ನೇರವಾಗಿ ಅಧಿಕಾರ ಕಳ್ಕೊಂಡೆ ಸಾಕಾಗ ಗೊತ್ತೇ ಇಲ್ಲ ನಿಮ್ಗೆ. ಯಾವಾಗ್ಲೂ ಹಿಂಬಾಗಿಲಿಂದ ಬರ್ತಕ್ಕಂಥದ್ದು, ಫ್ಯಾಬ್ರಿಕೇಟೆಡ್ ಗವರ್ಮೆಂಟ್ ಮಾಡ್ತಕ್ಕಂಥದ್ದು, ವೆಲ್ಡಿಂಗ್ ಮಾಡಿ ಜೋಡಿಸ್ಕೊಂಡು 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 ಮಾಡ್ತಕ್ಕಂಥ ಈ ವೆಲ್ಡಿಂಗ್ ಸರ್ಕಾರ ಯಾರು ಲೈಕ್ ಮಾಡ್ತಾರೆ ಸ್ವಾಮಿ? ಸಾಧ್ಯವೇ ಇಲ್ಲ ಅನ್ನೋ ಮಾತು ಹೇಳ್ತಾ ಇದೀನಿ. ಹಾಗಾಗಿ ನಾನು ಹೇಳ್ತಾ ಇರ್ತಕ್ಕಂಥ ನಿಮ್ಗೆ ಹೇಳೋದಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಮತ್ತೊಮ್ಮೆ ಅಭಿವೃದ್ಧಿ ಪಥಕ್ಕೆ ಬರಬೇಕು ಅನ್ನೋ ಆದ್ರೆ, ಕರ್ನಾಟಕ ರಾಜ್ಯದ ರಾ- ರೈತರಿಗೆ ನೀರಾವರಿ ಕಾರ್ಯಕ್ರಮಗಳಾಗಬೇಕು ಅಂದ್ರೆ, ಕರ್ನಾಟಕ ರಾಜ್ಯದ ಯುವಕರಿಗೆ ಏನಾದ್ರು ಕೆಲಸ ಸಿಗ್ಬೇಕು ಅನ್ನೋ ಆದ್ರೆ, ಕರ್ನಾಟಕ ರಾಜ್ಯದ ಮಹಿಳೆಯರು ಸುಭಿಕ್ಷವಾಗಿರ್ಬೇಕು ಅನ್ನೋ ಅಂದ್ರೆ, ಕರ್ನಾಟಕ ರಾಜ್ಯದ ಬಡದ ಬಡ ಬಡವರೆಲ್ಲರೂ ಕೂಡ ಮುಂದೆ ಏನಾದ್ರು ಬರಬೇಕು ಅನ್ನೋ ಆದ್ರೆ, ಅದಕ್ಕೆ ಆಲ್ಟರ್ನೇಟ್ ಇರ್ತಕ್ಕಂಥ ಒಂದೇ ಒಂದು ಅದು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತಕ್ಕಂಥ ವಿಚಾರ ಅನ್ನೋ ವಿಚಾರ ಹೇಳ್ತಾ ಇದ್ದೀನಿ. ಬಹಳಷ್ಟು ವಿಚಾರದಲ್ಲಿ ಬಿಜೆಪಿ ಅವರು ಮಾತಾಡ್ತಾರೆ, ಸಿದ್ದರಾಮಯ್ಯ ಅವರು, ಡಿ ಕೆ ಅವರು ಡುಶುಮ್. ಯಾವ ಡುಶುಮ್ ಇಲ್ಲ ರೀ. ನಾವು ಒಟ್ಟಿಗೆ ಇರ್ತಕ್ಕಂಥವ್ರು ಸಿದ್ದರಾಮಯ್ಯ ಅವರು, ಡಿ ಕೆ ಸಾಹೇಬ್ರು ಇರಲಿ, ಪರಮೇಶ್ವರ್ ಇರಲಿ, ಖರ್ಗೆ ಸಾಹೇಬ್ರು ಇರಲಿ, ಎಂ ಬಿ ಪಾಟೀಲ್ ಇರಲಿ, ಎಲ್ಲರೂ ಒಟ್ಟಿಯಾಗಿ ಒಂದು ಕುಟುಂಬದ ಸದಸ್ಯರಾಗಿ ನಾವು ಬಡವರ ಸೇವೆ ಮಾಡಬೇಕು, ಬಡವರ ಕಾಲನ್ನ ತೊಳಿಬೇಕು, ಬಡವರ ಕಷ್ಟಕ್ಕೆ ಜೊತೆ ನಿಲ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡ್ತೀವಿ. ಈ ದೇಶದ ಅಭಿವೃದ್ಧಿಗೋಸ್ಕರ, ಕರ್ನಾಟಕದ ಅಭಿವೃದ್ಧಿಗೋಸ್ಕರ, ಕರ್ನಾಟಕಕ್ಕೋಸ್ಕರ ಕಾಂಗ್ರೆಸ್ನ ಅನಿವಾರ್ಯತೆ ಇದೆ ಅಂತ ಹೇಳ್ತೀನಿ. ಅದೇ ರೀತಿ ಬಬಲೇಶ್ವರು ಇದೇ ರೀತಿ ಮುಂದುವರಿಬೇಕಾದ್ರೆ ಎಂ ಬಿ ಪಾಟೀಲ್ ಅನಿವಾರ್ಯ ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ. ಎಂ ಬಿ ಪಾಟೀಲ್ ಅವರ ಅನಿವಾರ್ಯತೆ ನಮಗಿದೆ.